Hi friends, welcome back to Arsikere Arun YouTube channel. ಇವತ್ತು ಭಾನುವಾರ ಆಗಿರೋದ್ರಿಂದ ನಾವು family ಸಮೇತ ಹೊರಟಿದ್ದು ನಮ್ಮ ಮನೆ ಹತ್ರನೇ ಇರ್ತಕ್ಕಂಥ ಮಾಸ್ತೇನಹಳ್ಳಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಬೈಕಲ್ಲಿ ಹೋಗೋಕ್ಕಾಗಿಲ್ಲ, ಅದಕ್ಕೋಸ್ಕರ ಮೂರು ಜನರಿಂದ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಸುಮಾರು ಹತ್ತು ವರ್ಷದಿಂದ ಹೊಸದಾಗಿ ದೇವಸ್ಥಾನ ಕಟ್ಟಲು ಶುರು ಮಾಡಿದ್ದಾರೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ಬ್ಯಾಲೆನ್ಸ್ ಇದೆ. ಪೇಂಟ್ ಎಲ್ಲ ಮುಗೀತಂದರೆ ದೇವಸ್ಥಾನ ನೋಡೋಕೆ ತುಂಬ ಅದ್ಭುತವಾಗಿದೆ. ಬನ್ನಿ ಹೇಗಿದೆ ಅಂತ ಹಂಗೆ ನಿಮಗೂ ಕೂಡ ತೋರಿಸ್ತೀನಿ. ದೇವಸ್ಥಾನಕ್ಕೆ ಎಂಟ್ರಿ ಕೂಡ ಅದು ಇಲ್ಲಿ ಅರ್ಚನೆ ಚೀಟಿ ಕೂಡ ತಗೊಂಡೆ, ಅರ್ಚನೆ ಮಾಡ್ಸೋಕ್ಕೆ ತಗೊಂಡು ಹಂಗೆ ಸರತಿ ಸಾಲಿನಲ್ಲಿ ಹೊರಟು. ಇವತ್ತು ಭಾನುವಾರ ಆಗಿರೋದ್ರಿಂದ ಜನ ಕೂಡ ತುಂಬ ಜಾಸ್ತಿನೇ ಇದ್ದರು. ಹಾಗೆ ಏಕಾದಶಿ ಹಬ್ಬ ಕೂಡ ಬೇರೆ ಆಗಿತ್ತು ಇವತ್ತು. ಇಲ್ಲಿ ಬಂದ ತಕ್ಷಣ ಫಸ್ಟ್ ಅನ್ನಪೂರ್ಣೇಶ್ವರಿ ತಾಯಿಯವರ ದರ್ಶನ ಆಗುತ್ತೆ.
ಅಸ್ಯಾಂ ಶಿವಲಿಂಗ ಗೋತ್ರೋದ್ಭವಸ್ಯ ರೇಣುಕಾ ಗೋತ್ರೋದ್ಭವಸ್ಯ
ರೇಣುಕಾ ಗೋತ್ರ, ಅರುಣ್ ಕುಮಾರ್, ಅರುಣ್ ಕುಮಾರ್, ಶಾಲಿನಿ, ಅಕ್ಷತಾ, ರಕ್ಷಿತಾ,
ಅರುಣ್ ಕುಮಾರ್ ನಾಮಧೇಯಸ್ಯ, ಶಾಲಿನಿ ನಾಮಧೇಯಸ್ಯ, ಅಕ್ಷತಾ ನಾಮಧೇಯಸ್ಯ, ರಕ್ಷಿತ ನಾಮಧೇಯಸ್ಯ, ಮಂಗಳಾರತಿ ಮಾಡ್ರಿ ಗುರುವೆ, ಈಶ್ವರಪ್ಪ ನಾಮಧೇಯಸ್ಯ ಸಹ ಕುಟುಂಬವರ್ಗಸ್ಯ.
ಈಶ್ವರಪ್ಪ ಅಷ್ಟೇ.
ದರ್ಶನ ಆಗೋಗ್ಬಿಡುತ್ತೆ. ಅದೆಲ್ಲ ಮಾಡ್ಕೊಂಡು ನಾವು ಬಂದಿದ್ದ ಮತ್ತೆ ಭೋಜನ ಮಂದಿರಕ್ಕೆ. ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದನೇ ದಿವಸನೂ ಕೂಡ ಅನ್ನದಾಸೋಹ ನಡೆಯುತ್ತೆ. ನಿಜ ಈ ಥರ ಒಂದು ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ಯಾಕೆಂದರೆ ಎಲ್ಲ ದೇವಸ್ಥಾನಗಳಲ್ಲಿ ಅನ್ನದಾಸೋಹ ಇದ್ದೇ ಇರುತ್ತೆ ನಮ್ಮ ಕರ್ನಾಟಕದಲ್ಲಿ. ಇಲ್ಲಿ ಅಷ್ಟೇ ಊಟ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸರತಿ ಸಾಲಿನಾಗೆ ನಿಂತ್ಕೊಂಡು ನಾವು ಊಟ ಹಾಕ್ಸ್ಕೊಂಡು ತಿಂದು ಫಸ್ಟು ಮೊದಲು ಪಾಯಸ ಕೂಡ ಹಾಕ್ತಾರೆ. ಪಾಯಸ ಹಾಕ್ಸ್ಕೊಂಡು ನಾನು ನನ್ನ ಮಗಳ ಜೊತೆಲೇ ಊಟ ಮಾಡೋದು ಪಾಯಸನ. ತುಂಬ ಚೆನ್ನಾಗಿರುತ್ತೆ ಪ್ರಸಾದ ಮಾತ್ರ. ಯಾರು ಅಷ್ಟೇ ಬಂದರೆ ಇಲ್ಲಿ ಪ್ರಸಾದ ಮಿಸ್ ಮಾಡೋದೇ ಇಲ್ಲ, ಎಲ್ಲ ಸ್ವೀಕರಿಸೇ ಹೋಗ್ತಾರೆ. ನಂತರ ಅನ್ನ ಸಾಂಬಾರು ಹಾಕ್ಸ್ಕೊಂಡು ನೋಡಿ ನಮ್ಮ ಶ್ರೀಮತಿ ಕೂಡ ತಿಂತಾ ಇದ್ದಾರೆ. ಇಬ್ಬರು ಎಲ್ಲ ತೀ ಪ್ರಸಾದ ಎಲ್ಲ ತಗೊಂಡು ಮತ್ತೆ ಆಚೆ ಬರೋಷ್ಟೊತ್ತಿಗೆ ನಮ್ಮ family ಫ್ರೆಂಡ್ ಕೂಡ ಎಲ್ಲ ಅವರು ಬಂದರು. ನಮ್ಮ ಮಗಳು ಫ್ರೆಂಡು, ಅವರು ನಮ್ಮ ಫ್ರೆಂಡು ರವಿಕುಮಾರ್ ಅಂತ. ನಂತರ ಅವರು ಕೂಡ ಬರ್ತೀವಿ ಅಂದರೆ ಸ್ವಲ್ಪ ಲೇಟ್ ಆಯಿತು ಅವ್ರು ಬರೋದು ಅಂತ. ಅವರು ಪೂಜೆ ಮಾಡ್ಕೊಂಬರ್ರಿ ಅಂತ ಹೇಳಿ ನಾವು ಹಂಗೆ ಆಚೆ ಕಡೆ ಸ್ವಾಮಿಯವರ ರಥೋತ್ಸವ ನಡೀತಾ ಇತ್ತು, ಹಾಗೆ ನೋಡಿಕೊಂಡು ಆಶೀರ್ವಾದ ಮಾಡಿಕೊಂಡು ಒಂದು ಸುತ್ತು ರಥೋತ್ಸವ ಹಿಂದೆ ನಾವು ಕೂಡ ಪ್ರದಕ್ಷಿಣೆ ಹಾಕಿದ್ವು.
ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಾವು ನನ್ನ ಮಗಳೆಲ್ಲ ರೆಸ್ಟ್ ಮಾಡ್ಕೊಂಡು ಹಂಗೆ ಒಂದು ಫೋಟೋ ತಕ್ಕೊಂಡು ಅಲ್ಲೇ ಕೂತಿದ್ದು. ನಂತರ ನನ್ನ ಮಗಳು ಅವ್ರ ಫ್ರೆಂಡೆಲ್ಲ ಮತ್ತೆ ಭೋಜನ ಮಂದಿರಕ್ಕೆ ಕರ್ಕೊಂಡು ಹೋದರು ನನ್ನ ಮಗಳನ್ನು. ಅವರೆಲ್ಲ ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ನಿಧಾನವಾಗಿ ಬರ್ತಾಯಿದ್ರು. ಎಲ್ಲ ಜೊತೆಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಊಟ ಮಾತ್ರ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಪ್ರಸಾದ. ಇದೆಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದು ನೋಡಿದೆ ಸ್ವಾಮಿಯವರ ದ್ವಾರ ಬಾಗಿಲು ಗೋಪುರ ಎಷ್ಟು ಚೆನ್ನಾಗಿದೆ. ಇದಕ್ಕಿಂತ ಪೇಂಟ್ ಎಲ್ಲ ಆಗ್ಬಿಟ್ರೆ ತುಂಬ ಅದ್ಭುತವಾಗಿರುತ್ತೆ ದೇವಸ್ಥಾನ ನೋಡೋಕ್ಕೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಕೆಲಸ ನಡೀತಾನೆ ಇದೆ. ಇಷ್ಟೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಆನೇಕಲ್ ರೋಡಲ್ಲಿ ಇರ್ತಕ್ಕಂಥ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ದೇವಸ್ಥಾನಕ್ಕೆ. ಇಲ್ಲಿ ತುಂಬ ಸರಿ ಬರಬೇಕು ಅಂತ ಅಂದ್ಕೊಂಡಿದ್ದು, ಬರೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಏಕಾದಶಿ ಆಗಿರೋದ್ರಿಂದ ಇಲ್ಲಿ ಬಂದು ನೋಡಿ, ಇದು ಗಣೇಶ ಅವರ ಗಣೇಶ ಸ್ವಾಮಿಯವರ ದರ್ಶನ ಮಾಡಿಕೊಂಡು ನಂತರ ವೆಂಕಟೇಶ್ವರ ಸ್ವಾಮಿಯವರು ನೋಡಿದ್ರೆ ಸೇಟ್ ತಿರುಪತಿ ವೆಂಕಟೇಶ್ವರ ಸ್ವಾಮಿಯನ್ನು ನೋಡಿದ ಥರನೇ ಆಗೋಯ್ತು. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಕೂಡ ದೇವರ ಆಶೀರ್ವಾದ ತಗೊಂಡು ನಂತರ ಹಂಗೆ ಪಕ್ಕದಲ್ಲಿರ್ತಕ್ಕಂಥ ಇನ್ನೊಂದು ಸ್ವಾಮಿಯವರ ಲಕ್ಷ್ಮೀ ಅವರ ಆಶೀರ್ವಾದ ಕೂಡ, ಮಹಾಲಕ್ಷ್ಮಿ ಸನ್ನಿಧಿ ಇದು. ಅವರ ಆಶೀರ್ವಾದ ತಗೊಂಡು ಆಚೆ ನನ್ನ ಮಗಳು ಕೂಡ ಏನೋ ಒಂದು ಫೋಟೋ ತಕ್ಕೊತಾ ಇದ್ರು. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಸುತ್ತಲೂ ಮರ ಗಿಡಗಳು, ಎದುರುಗಡೆ ಕೆರೆ, ತುಂಬ ಹಸಿರು ಹಚ್ಚ ವಾತಾವರಣ ಕೂಡ. ಎಲ್ಲ ಮುಗಿಸ್ಕೊಂಡು ನಂತರ ನಾವು ಆಟೋ ಹತ್ಕೊಂಡು ಮನೆ ಕಡೆ ಹೊರಟು. ಈ ಗ್ಯಾಪಲ್ಲಿ ನನಗೆ ಹೊಟ್ಟೆ ಊಟ ಮರೆ ಮಾಡಿದ್ದು, ತಣ್ಣ ಗಾಳಿ ಬೀಸಾಯಿತು, ಹಾಗೆ ನಿದ್ದೆ ಕೂಡ ಹೋಗ್ಬಿಟ್ಟೆ. ಇಷ್ಟೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದು ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ ಭಾನುವಾರದ ಪಯಣ. ಇನ್ನೂ ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಮುಂದೆ ಬೆಳೆಯೋಕ್ಕಾಗತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಹೀಗೆ ಎಲ್ಲರೂ ಅಂತ. Okay, bye.